ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಅವ್ವ ಸಂತೆ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಮೇಳದಲ್ಲಿ ಮಲೆನಾಡಿನ ವಿವಿಧ ಖಾದ್ಯಗಳು, ಮಣ್ಣಿನಲ್ಲಿ ತಯಾರಿಸಿದ ಆಭರಣಗಳು ಸೇರಿ ಹಲವು ವಸ್ತುಗಳು ಗಮನ ಸೆಳೆದಿದ್ದವು. ಈ ಕುರಿತು ಒಂದು ವರದಿ ಇಲ್ಲಿದೆ. ಖಾದಿ, ದೇಸಿ ಗೃಹ ಉತ್ಪನ್ನಗಳ ಮಾರಾಟ ಮತ್ತು ಪ್ರದರ್ಶನ ಅವ್ವ ಮಹಾಸಂತೆ ಆಯೋಜಿಸಲಾಗಿತ್ತು. ಕೊಟ್ಟೆ ಕೊಡುಬು, ಹಸಿ ಹಪ್ಪಳ, ಚಕ್ಕಲಿ, ಕೋಡಬಳೆ, ಆಂಬೊಡೆ, ನೀರು ದೋಸೆ ಸೇರಿದಂತೆ ಮಲೆನಾಡಿನ ಹಲವು ಬಗೆಯ ಖಾದ್ಯಗಳು ಸಂತೆಯಲ್ಲಿ ಮೇಳೈಸಿದ್ದವು. ಮಣ್ಣಿನಲ್ಲಿ ತಯಾರಿಸಿದ ಆಭರಣಗಳು, ಸಿರಿಧಾನ್ಯ ಉತ್ಪನ್ನಗಳು, ಖಾದಿ ಬಟ್ಟೆಗಳು, ಸಿಕ್ಕಿಂ ರಾಜ್ಯದ ಬುಡಕಟ್ಟು ಸಮುದಾಯದವರು ತಯಾರಿಸುವ ವಿವಿಧ ವಿನ್ಯಾಸದ ಬಟ್ಟೆಗಳು, ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದ ಮಹಿಳೆಯರು ತಯಾರಿಸಿದ್ದ ಆಹಾರ ಉತ್ಪನ್ನಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಕ್ರಮ ಕೈಗೊಳ್ಳಲಾಗಿತ್ತು. ಸಂತೆಗೆ ಚಾಲನೆ ನೀಡಿದ ಬೆಂಗಳೂರಿನ ಇಕ್ರಾ ಸಂಸ್ಥೆಯ ಗಾಯತ್ರಿ, ನಮ್ಮ ಆಹಾರ ಪದ್ಧತಿಯ ಮಹತ್ವವೇ ಕಳಚಿ ಹೋಗುತ್ತಿದ್ದು, ಎಲ್ಲವನ್ನೂ ಪುನರ್ಸ್ಥಾಪಿಸುವ ಕೆಲಸವಾಗಬೇಕಿದೆ ಎಂದರು.
ನಮ್ಮ ಭೂಮಿಗಳು ಎಷ್ಟು ಚೆನ್ನಾಗಿತ್ತು, ನಮ್ಮ ಹತ್ರ ಎಂತೆಂತ ಒಳ್ಳೊಳ್ಳೆ ಭತ್ತದ ತಳಿಗಳಿತ್ತು, ವ್ಯಾಳ್ಯ ಅಂತೆ, ರತ್ನಚೂಡಿ ಅಂತೆ, ಹೀಗೆಲ್ಲ. ಈಗ ಎಲ್ಲ ಹೋಗಿದೆ. ಇದೇ ಸಂದರ್ಭದಲ್ಲಿ ಅವರ ಬಳ್ಳಾರಿ ಜಿಲ್ಲೆ ಅವರ ಬೆಳೆಗಳನ್ನ, ಅವರ ಹೊಲಗಳನ್ನ ಹೋಗಿ ನೋಡಿದಾಗ ನೀವು ಮೂವತ್ತು, ನಲವತ್ತು, ಐವತ್ತು ಬೆಳೆಗಳನ್ನ ಅಲ್ಲಿ ನೋಡ್ಬೋದು.
ಸಿಕ್ಕಿಂ ಕುಶಲಕರ್ಮಿ ಬಸಂತಿ, ಮೊದಲ ಬಾರಿಗೆ ಕರ್ನಾಟಕದ ಖಾದಿ ಉತ್ಪನ್ನಗಳ ಪ್ರದರ್ಶನದಲ್ಲಿ ಅವ್ವ ಸಂತೆ ಮೂಲಕ ಪಾಲ್ಗೊಂಡಿದ್ದೇವೆ. ಕಲಾವಿದರು ಮತ್ತು ಕಲೆ ಪರಸ್ಪರ ಮುಖಾಮುಖಿಯಾದಾಗ ಹೊಸ ಸಾಧ್ಯತೆಗಳನ್ನು ಕಂಡುಕೊಳ್ಳಬಹುದಾಗಿದೆ.
और हाँ, हमारा सिक्किम के जो ट्राइबल लोग हम जो पहनते हैं, जो हम खाते हैं, वो हम दिखाने के लिए आया है। यहाँ कर्नाटका का जो यहाँ का लोग जो बनाते हैं, जो कहते हैं, हम मैं भी देख के सीख के जाऊँगी।
ಗ್ರಾಹಕರಾದ ದೀಪಾ ಬಾಪಟ್, ಅವ್ವ ಸಂತೆಯಲ್ಲಿ ಉತ್ತಮ ಗುಣಮಟ್ಟದ ವಸ್ತು ಹಾಗೂ ದೇಶೀಯ ಆಹಾರ ಪದ್ಧತಿಗಳನ್ನು ಪರಿಚಯಿಸಲಾಗಿದೆ ಎಂದರು.
ಇಂಥ ಸಂತೆಗಳಿಂದ, ಇಂಥ ಮೇಳಗಳಿಂದ ಮನೆ ಖಾದ್ಯ ವಸ್ತುಗಳಿಂದ ಹಿಡಿದು ಬಟ್ಟೆ ತನಕ ಎಲ್ಲರಿಗೂ ಒಂದು ವೇದಿಕೆ ಅವಕಾಶ ಕಲ್ಪನೆ ಕಲ್ಪನೆ ಕಲ್ಪಿಸಿಕೊಡಕ ಕೊಡುವಂಗಾಗತ್ತೆ. ಹಾಗೆ ಇದು ಇನ್ನಷ್ಟು ಹೆಚ್ಚು ಆಗಬೇಕು ಅನ್ನೋದು ನನ್ನ ಒಪಿನಿಯನ್.
ಗ್ರಾಹಕರಾದ ಲತಾ, ಮಹಿಳೆಯರು ತಯಾರಿಸುವ ಕೈ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇದೆ. ಈ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವುದು ಅಗತ್ಯವಾಗಿದ್ದು, ಉತ್ತಮ ಮಾರುಕಟ್ಟೆ ಕಲ್ಪಿಸಲಾಗಿದೆ ಎಂದರು.
ಹೆಣ್ಣೊಬ್ಬಳ ಧ್ವನಿ ಜಗತ್ತನ್ನ ಬದಲಾಯಿಸಬಹುದು ಅಂತ ಹೇಳ್ಬಿಟ್ಟು, ಆದ್ರೆ ಆ ಧ್ವನಿ ನಮ್ಮೊಳಗೆ ಇರುತ್ತೆ. ಆ ಧ್ವನಿಗೆ ಸರಿಯಾದ ಒಂದು ಪ್ರೇರಣೆ, ಸಲಹೆ, ಸಹಕಾರ ಸಿಕ್ಕಿದಾಗ ಖಂಡಿತ ಅವಳೊಂದು ಸಮಾಜವನ್ನ ಪರಿವರ್ತಿಸ್ಬೋದು ಹಾಗೂ ಸಮತೋಲನವನ್ನು ಕಾಪಾಡ್ಬೋದು ಅಂತ ನನಗನ್ಸುತ್ತೆ.
ಮತ್ತೊಬ್ಬ ಗ್ರಾಹಕರಾದ ಉಷಾರಾಣಿ, ಅವ್ವ ಸಂತೆ ರಾಜ್ಯದೆಲ್ಲೆಡೆ ವಿಸ್ತರಿಸಿ ಮಹಿಳೆಯರಿಗೆ ವೇದಿಕೆ ಕಲ್ಪಿಸಿಕೊಡಬೇಕು ಎಂದರು.
ಒಳ್ಳೆಯ ಗುಣಮಟ್ಟದ ಉತ್ಪನ್ನಗಳೆಲ್ಲ ಇದೆ. ನಾನೊಬ್ಳು ಗ್ರಾಹಕಳಾಗಿ ಸುಮಾರಷ್ಟು ಕೆಲವನ್ನೆಲ್ಲ ನಾನು ಖರೀದಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಹೀಗೆ ಮಹಿಳೆಯರೇ ತಯಾರಿಸಿದಂಥ ಉತ್ಪನ್ನಗಳಿಗೆ ಇಡೀ ಕರ್ನಾಟಕದಲ್ಲೇ ಅವರಿಗೆಲ್ಲ ಮಾರುಕಟ್ಟೆಯ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು, ಅವರಿಗೆ ಒಂದು ವೇದಿಕೆ ಸಿಗಬೇಕು ಅನ್ನೋದೇ ನನ್ನ ಆಶಯ.
ಮಾರಾಟಗಾರರಾದ ಸರಿತಾ, ಗೃಹೋತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಇದ್ದು ಮಹಿಳೆಯರು ಮುದ್ರಾ ಯೋಜನೆಯ ಅನುಕೂಲ ಪಡೆದು ಉತ್ಪನ್ನಗಳನ್ನು ತಯಾರಿಸಬಹುದು ಎಂದರು.
ಗ್ರಾಮೀಣ ಮಹಿಳೆಯರಿಗೆ ಇದರ ಒಂದು ಮಾರುಕಟ್ಟೆ ಸಿಗೋ ವ್ಯವಸ್ಥೆ ಈಗ ಆಗಿದೆ. ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದಾರೆ. ಅವರ ಯೋಜನೆಗಳು ನಡೀತಿದೆ. ಅದರಲ್ಲಿ ಮುದ್ರಾ ಯೋಜನೆ, ಈ ಮುದ್ರಾ ಯೋಜನೆಯಿಂದ ತುಂಬಾ ಸಹಕಾರಿಯಾಗಿದೆ.
ಜೀವನ್ಮುಖಿ ತಂಡದ ಸದಸ್ಯರಾದ ಸುಚೇತಾ, ದೇಶೀಯ ಆಹಾರಗಳ ಮಹತ್ವ ಕಡಿಮೆಯಾಗುತ್ತಿದ್ದು, ಈ ಸಂತೆಯಲ್ಲಿ ಮಲೆನಾಡಿನ ವಿವಿಧ ರೀತಿಯ ಕಡುಬುಗಳನ್ನು ತಯಾರಿಸಿ ಜನತೆಗೆ ಉಣಬಡಿಸುತ್ತಿದ್ದೇವೆ ಎಂದರು.
ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಿಂದ ಆಗಿರ್ಬೋದು, ಮಹಿಳೆಯರು ಕೂಡ ಬಂದು ತಮ್ಮ ವ್ಯಾಪಾರ, ಉದ್ಯಮ ಇವುಗಳನ್ನ ಪ್ರಮೋಟ್ ಮಾಡುವಂತ ಒಂದು ಕಾರ್ಯಕ್ರಮ. ಅಂಥದ್ರಲ್ಲಿ ಮಹಿಳೆಯರು ಬಹಳ ಉತ್ಸಾಹದಿಂದ ಭಾಗವಹಿಸ್ತಾರೆ. ಹಾಗೆ ಭಾಗವಹಿಸುವಂತ ಸಂದರ್ಭದಲ್ಲಿ ನಾನು ಇವತ್ತು ಒಂದು ಸ್ಟಾಲ್ ಅನ್ನು ಹಾಕಿದ್ದೀನಿ ನಮ್ಮ ಸಂತೆಯಲ್ಲಿ. ವಿಶೇಷ ಏನು ಅಂತಂದ್ರೆ ಮಲೆನಾಡಿನ ಕಡುಬುಗಳನ್ನ ಜನರಿಗೆ ಇಂಟ್ರೊಡ್ಯೂಸ್ ಮಾಡುವಂಥದ್ದು.
ಒಟ್ಟಾರೆಯಾಗಿ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಅವ್ವ ಸಂತೆ ಪೂರಕವಾಗಿದೆ.